ಗುಂಜೂರು ಶ್ರೀನಿವಾಸರೆಡ್ಡಿ ಅಭಿಮಾನಿ ಬಳಗದಿಂದ ಯಾದರೂರು ಯುವಕರಿಂದ ಮತ್ತು ಮಾನು ಎಂಬುವರಿಂದ ಯಾದರೂರು ಸರ್ಕಾರಿ ಶಾಲಾ ಮಕ್ಕಳಿಗೆ ಸಮವಸ್ತ್ರ ವಿತರಣೆ ಮಾಡಲಾಯಿತು. ಹೌದು, ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಯಾದರೂರು ಗ್ರಾಮದ ಗುಂಜೂರು ಶ್ರೀನಿವಾಸ ರೆಡ್ಡಿ ಅಭಿಮಾನಿ ಬಳಗದಿಂದ ಯಾದರೂರು ಗ್ರಾಮದ ಸರ್ಕಾರಿ ಮಕ್ಕಳಿಗೆ ಸಮವಸ್ತ್ರ ವಿತರಣೆಯನ್ನ ಮಾಡಲಾಯಿತು. ಸರ್ಕಾರಿ ಶಾಲೆಗಳ ವರ್ಷದಿಂದ ವರ್ಷಕ್ಕೆ ಮುಚ್ಚುತ್ತಿದ್ದಾರೆ. ಆದ್ದರಿಂದ ಸರ್ಕಾರಿ ಶಾಲೆ ಅಭಿವೃದ್ಧಿಗಾಗಿ ಗುಂಜೂರು ಶ್ರೀನಿವಾಸ ರೆಡ್ಡಿ ಅಭಿಮಾನಿಗಳ ಬಳಗದ ಯುವಕರಿಂದ ಸರ್ಕಾರಿ ಶಾಲೆ ಸಮವಸ್ತ್ರ ವಿತರಣೆ ಮಾಡಿ ಸಿಹಿ ಹಂಚಿದ್ರು. ಯುವಕರ ಬಳಗದವರು ಹರುಷವನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸಮಸ್ತರನ್ನ ಧರಿ ಸಮವಸ್ತ್ರವನ್ನ ಧರಿಸಿ ಸಿಹಿ ತಿಂದರು ಸಂಭ್ರಮಿಸಿದ ಹರುಷದಿಂದ ಮಕ್ಕಳು ವ್ಯಕ್ತಪಡಿಸಿದರು. N K S T four news bureau, Kolar.
ಇವರು ನಮಗೆ ಒಂದು ಎರಡು ವರ್ಷಗಳಿಂದ ತುಂಬ ಸಹಕಾರ ಕೊಡ್ತಾ ಇದ್ದಾರೆ ಶಾಲೆಗೆ. ಈ ಸಲ ವಿಶೇಷವಾಗಿ ನಿಮಗೆಲ್ಲ ಸೂಟ್ ಟ್ರ್ಯಾಕ್ ಇದನ್ನು ಅಣ್ಣವರು ಮನು ಅವರ ಅಭಿಮಾನಿ ಬಳಗದಿಂದ ಹೆಸರು ಹೆಸರಿನ ಪ್ರಕಾರ ಎಲ್ಲರಿಗೂ ಸಹ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ ಇದೇ ಶಾಲೆ ಮಾಡಲಿ, ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಮನು ಅವರು ಈಗ ಇದನ್ನು
ಊರಿನ ಆತ್ಮೀಯ ಪೋಷಕ ವೃಂದದವರೇ ಹಾಗೂ ಈ ಅವರ ಸ್ನೇಹಿತರು ಮತ್ತು ಅವರ ಇದರ ಅವರ ಸ್ನೇಹಿತರೊಂದಿಗೆ ಮನು ನಿಮ್ಮ ಜೊತೆ ಶಾಲೆಯ ಬಗ್ಗೆ ಉತ್ತಮವಾಗಿರ್ತಕ್ಕಂತಹ ಒಂದು ಕಾಳಜಿಯನ್ನ ಇಟ್ಕೊಂಡಿದ್ದಾರೆ. ಸುಮಾರು ಸಾವಿರಾರು ಗಟ್ಟಲೆ ದುಡ್ಡನ್ನು ಖರ್ಚು ಮಾಡಿ ಮಕ್ಕಳಿಗೆ ಸಾಂಸ್ಕೃತಿಕ ಕಲಾ ಉತ್ತಮವಾಗಿ ಒಂದು ಕಾರ್ಯಕ್ರಮವನ್ನ ನೆರವೇರಿಸಿ ಸುಮಾರು ಅವತ್ತೊಂದು ಮುನ್ನೂರು ಮುನ್ನೂರ ಐವತ್ತು ಜನ ಸೇರಿ ಇಲ್ಲಿ ನಾವು ಅಂತ ಕೆಲಸವನ್ನ ನಾವೆಲ್ಲ ಪ್ರತ್ಯಕ್ಷವಾಗಿ ನೋಡಿದಾಗ ಗೊತ್ತಾಗುತ್ತೆ. ಹೀಗೆ ಅವರಿಗೆ ಬೇರೆ ಮೂಲಗಳಿಂದ ಆರ್ಥಿಕ ಸೌಲಭ್ಯಗಳು ಬರಲಿ, ಮತ್ತೆ ಗುಂಜೂರು ಶ್ರೀನಿವಾಸ ರೆಡ್ಡಿ ಅವರ ಅಭಿಮಾನ ಬಳಗದಿಂದಾದ್ರೂ ಆಗ್ಲಿ, ಇಲ್ಲ ಅವರು ಯಾರು ಆಯ್ಕೆ ಮಾಡ್ಕೊಂಡಿರ್ತಾರೋ ಅವರಿಂದಾದ್ರೂ ನಮ್ಮ ಶಾಲೆಗೆ ಉತ್ತಮ ಕಾರ್ಯಕ್ರಮ ನೆರವೇರಿದ್ರೆ ಈ ಊರಿನ ಪೋಷಕರಿಗೂ ಈ ಊರಿನಲ್ಲಿ ಓದ್ತಕ್ಕಂಥ ಮಕ್ಕಳಿಗೂ ಸಹ ಒಳ್ಳೆಯದಾಗುತ್ತೆ. ಇವತ್ತು ನಾವಿರ್ತೀವಿ, ಮತ್ತೆ ಇನ್ನೊಬ್ರು ಶಿಕ್ಷಕ ಬರ್ತಾರೆ, ಯಾರೋ ಇರುವವರು ಚೆನ್ನಾಗಿ ಮಾಡಿದಾರಪ್ಪ, ಯಾರನ್ನೋ ಹಿಡ್ಕೊಂಡ್ರು ಅಂತಕ್ಕಂತಹ ಹೆಮ್ಮೆ ನಮಗೂ ಬರುತ್ತೆ. ಈ ರೀತಿ ನಿಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ಹೀಗೆ ಮುಂದುವರಿತಾ ಹೋದಾಗ ಈ ರೀತಿ ಯಾರೋ ಒಬ್ಬರು ಮನಸ್ಸು ಮಾಡಿ ಒಂದು ಸಂಘಟನೆ ಒಂದು ಶಕ್ತಿಯಿಂದ ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾಗ ಈಗಾಗಲೇ ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿ ಕುಸಿತ ಆಗ್ತಾ ಇದೆ. ಈ ರೀತಿ ಯಾರೋ ಒಬ್ಬರು ಉತ್ತಮವಾಗಿ ಪ್ರೇರಣೆ ಕೊಡ್ತಕ್ಕಂಥವ್ರು ಮುಂದೆ ಬಂದಾಗ ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿ ಹೆಚ್ಚಳನೂ ಆಗುತ್ತೆ, ಮತ್ತೆ ಮಕ್ಕಳ ಹಾಜರಾತಿನೂ ಸಹ ಹೆಚ್ಚಳ ಆಗಿ ಸರ್ಕಾರಿ ಶಾಲೆಗಳು ಉತ್ತಮ ಸ್ಥಿತಿಗೆ ಹೋಗಲು ಅನುಕೂಲ ಮಾಡಿಕೊಡ್ತಾ ಇದ್ದೀರಾ. ಇದೊಂದು ಉತ್ತಮ ಸಂದೇಶ ಮನು ಅವರೇ. ನಿಮ್ಮ ಒಂದು ಆ ಗುಂಜೂರು ಶ್ರೀನಿವಾಸ ರೆಡ್ಡಿ ಅವರ ಅಭಿಮಾನದ ಬಳಗಕ್ಕೆ ನಾವು ಮತ್ತೊಮ್ಮೆ ನಮ್ಮ ಶಾಲಾ ಸಿಬ್ಬಂದಿ ಚಿರಋಣಿಯಾಗಿ ನಿಮಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.